ನಮಸ್ಕಾರ ಎಲ್ರಿಗೂ, ನೀಜಜೀವನಕಥೆಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮದುವೆ ನಂತರ ಹೊಸ ಜೀವನ ಎಲ್ಲ ಹೆಣ್ಮಕ್ಳಿಗೂ ಶುರುವಾಗುತ್ತೆ. ಅದೇ ಥರ ನನಗೂ ಕೂಡ ಹೊಸ ಜೀವನ ಶುರುವಾತು. ಹೊಸ ಮನೆ, ಹೊಸ ಜನ, ಹೊಂದ್ಕೊಂಡೆ, ಎಲ್ಲರ ಜೊತೆಗೂ ಹೊಂದ್ಕೊಂಡೆ. ಎಲ್ಲರ ಗಂಡನ ಮನೇಲಿ ಎಲ್ಲ ಗಂಡನ ಮನೇಲಿ ಎಲ್ಲರದ್ದು ಗುಣ ಸ್ವಭಾವ ತಿಳ್ಕೊಳ್ಳೋದಕ್ಕೆ ಭಾಳ ಜನ ಹುಷಾರಿರ್ತಾರೆ ಹೆಣ್ಮಕ್ಳು. ಅಂಥ ಹೆಣ್ಮಕ್ಳಿಗೆ ಭಾಳ ದಿನ ಟೈಮ್ ಬೇಕಾಗಲ್ಲ. ಆದರೆ ನನಗೆ ಹಾಗಾಗಲಿಲ್ಲ. ಸುಣ್ಣದ ನೀರಿಗೂ ಹಾಲು ಮತ್ತು ಹಾಲಿಗೂ ವ್ಯತ್ಯಾಸನ ಗೊತ್ತಿಲ್ಲದೆ ಇರೋ ನನಗೆ ಗಂಡನ ಮನೆಗೆ ಹೋದ್ಮೇಲೆ ಭಾಳ ದಿವ್ಸಕ್ಕೆ ಭಾಳ ಜನರ ಸ್ವಭಾವನ ನಾನು ಅರ್ಥ ಮಾಡಿಕೊಂಡೆ. ಹೆಂಗಪ್ಪ ಅಂತಂದಂದ್ರೆ, ಗಂಡಂದು ಮನಸ್ಸು ಗುಣ ಹೆಂಗೆ, ಅತ್ತೆ ಮನಸ್ಸು ಗುಣ ಹೆಂಗೆ, ಅಕ್ಕನ ಅಕ್ಕ ತಂಗಿ, ಗಂಡನ ಅಕ್ಕ ತಂಗಿಯರು ಹಂಗೆ ಅಣ್ಣ ತಮ್ಮಂದ್ರು, ಹೆಂಡರು, ಅವ್ರ ಮಕ್ಕಳು, ಅತ್ತೆ ಮಾವ, ಇವ್ರ ಸ್ವಭಾವ ತಿಳ್ಕೊಳ್ಳೋದಕ್ಕೆ ಭಾಳ ಹುಷಾರಿರೋ ಹೆಣ್ಮಕ್ಳಿಗೆ ಒಂದು ಎರಡು ತಿಂಗಳು ಬೇಡ ಆರು ತಿಂಗಳು ಸಾಕು ಅನಿಸ್ತೈತಿ. ಆದ್ರೆ ನನಗೆ ಎಲ್ರದ್ದು ಗುಣ ಸ್ವಭಾವ ಗೊತ್ತಾಗೋ ಅಷ್ಟೊತ್ತಿಗೆ ಮೂರು ವರ್ಷಗಳೇ ಉರುಳಿ ಹೋಗಿದ್ವು. ಯಾಕಂದ್ರೆ ಅಲ್ಲಿವರೆಗೂ ನನಗೆ ಯಾರ ಸ್ವಭಾವ ಹೆಂಗೆ ಅಂತ ನನಗೆ ಅರ್ಥ ಆಗಲಿಲ್ಲ. ಕಡೆಗೆ ಅರ್ಥ ಆಯ್ತು. ಅರ್ಥ ಆದಮೇಲೆ ಅಷ್ಟೊತ್ತಿಗೆ ನಾನಾಗಲೇ ಸಫರ್ ಭಾಳ ಮಾಡಿದ್ದೆ. ಕೆಲವೊಂದು ಸತಿ ಸ್ಟಾರ್ಟಿಂಗು ಒಂದು ತಿಂಗಳು ಚೆನ್ನಾಗಿತ್ತೆಲ್ಲ, ಆಮೇಲೆ ಬರ್ಬರ್ತಾ ಬರ್ಬರ್ತಾ ಎಲ್ಲರ ಗುಣ ಸ್ವಭಾವಗಳು ಗೊತ್ತಾಗ್ತಾ ಬಂದವು. ನಾನು ಅವ್ರಿಗೆ ಹೊಂದ್ಕೊಂಡೆ, ಅವರು ನನಗೆ ಹೊಂದ್ಕೊಂಡ್ರು. ಆದರೆ ಎಷ್ಟರ ಮಟ್ಟಕ್ಕೆ ಹೊಂದ್ಕೊಂಡ್ರು, ಎಷ್ಟರ ಮಟ್ಟಕ್ಕೆ ಹೊಂದ್ಕೊಳ್ಳಿಲ್ಲ ಅದು ನನಗೆ ಗೊತ್ತಿಲ್ಲ. ಜೀವನ ಹಿಂಗೆ ಸಾಗ್ತಾ ಸಾಗ್ತಾ ಬಂತು. ನನಗೆ ನನ್ನ ಮಗ ಹುಟ್ಟಿದ್ದು ಲೇಟು. ಅಲ್ಲಿವರೆಗೂ ಎಲ್ಲರದು ಒಂದೊಂದು ಸ್ವಭಾವ, ಒಂದೊಂದು ಗುಣನ ನಾನು ಒಂದೊಂದು ಟೈಮಲ್ಲಿ ನೋಡ್ಕೊಂತ ನೋಡ್ಕೊಂತ ಬಂದೆ. ಸ್ವಲ್ಪ ದಿಲ್ಸ್ ದಿವ್ಸದಾಗ ನಮ್ಮ ಮನ್ಯಾಗ ನನಗೆ ಒಂದು ದೊಡ್ಡ ಆಘಾತ ಕಾದಿತ್ತು. ಅದೇನಪ್ಪ ಅಂತಂದು ಮುಂದಿನ ವಿಡಿಯೋದಾಗ ನಾನು ಹೇಳ್ತೀನಿ. ಒಂದು ದೊಡ್ಡ ಆಘಾತ ಕಾದಿತ್ತು. ಅದು ಅದ್ರ ಹಿಂದೆ ಒಂದರಿಂದೊಂದು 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 ನನಗೆ ಆಘಾತಗಳೇ ಬಂದವು ಹೊರತು ಒಳ್ಳೆಯದು ಅನ್ನೋದು ನಾನು ನಾಲ್ಕು ವರ್ಷದ ಮಟ್ಟ ನಾನೇನು ಒಳ್ಳೆಯದಂತ ಕಾಣಲೇ ಇಲ್ಲ. ಉಣ್ಣಕ್ಕಿತ್ತು, ಉಡೋಕ್ಕಿತ್ತು, ಆದ್ರೆ ಒಡವೆಗಳು ಹಾಕ್ಕೊಂಡು ಅಡ್ಡಾಡೋಕ್ಕೆ ಒಡವೆಗಳಿದ್ದವು. ಆದ್ರೆ ಒಳ್ಳೆ ಮಾತು, ನಗು, ಖುಷಿ ಇದ್ಯಾವುದು ಇರಲಿಲ್ಲ.
ಏನು ಎತ್ತ ಅಂತ ಬಿಡಿಸಿ ಮುಂದಿನ ವಿಡಿಯೋದ ನಾನು ಹೇಳ್ತೀನಿ. ದೊಡ್ಡ ಗಂಡಾಂತರ ಕಾದಿತ್ತು ಅಂತ ಹೇಳಿದೆ, ಅದನ್ನು ನಾನು ಮುಂದಿನ ವಿಡಿಯೋದಾಗ ಹೇಳ್ತೇನೆ. ಸುಣ್ಣದ ನೀರಿಗೂ ಹಾಲಿಗೂ ವ್ಯತ್ಯಾಸನ ಗೊತ್ತಿಲ್ದರ ನನಗೆ ಎಲ್ಲರ ಸ್ವಭಾವ ತಿಳ್ಕೊಳಕ್ಕೆ, ಒಬ್ಬರ ಸ್ವಭಾವ ತಿಳ್ಕೊಳಕ್ಕೆ ಮೂರು ತಿಂಗಳು, ಎರಡು ತಿಂಗಳು, ಇನ್ನೊಬ್ಬರ ಸ್ವಭಾವ ತಿಳ್ಕೊಳೋದಕ್ಕೆ ಆರು ತಿಂಗಳು, ಮನೆಯವ್ರ ಎಲ್ಲರ ಸ್ವಭಾವ ತಿಳ್ಕೊಳೋದಕ್ಕೆ ಮೂರು ವರ್ಷಗಳೇ ಕಳೆದು ಹೋಗಿ ನಾಲ್ಕನೇ ವರ್ಷ ಶುರುವಾತು. ಅಲ್ಲಿಗೆ ನನ್ನ ಮನಸ್ಸಿನಾಗಿಂದ ಕನಸು ಆಸೆ ಏನು ಅಲ್ಲಿಂದ ನನಗೊಂದು ಸ್ವಲ್ಪ ಮೂರು ವರ್ಷದ ನಂತರ ನನಗೆ ಒಳ್ಳೆ ಕನಸು ನನಸು ಶುರುವಾತು. ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯಗಳೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.